ಇದೇ ಪ್ರಶ್ನೆಗೆ ಸುದೀಪ್ ಸರ್ ಏನಂತೀರ ಸರ್ ನಿಮಗೇನಿಸುತ್ತೆ ಪ್ರಶಾಂತ್ ಸರ್ ಆಕ್ಚುಲಿ ತಿಳುವಳಿಕೆ ಇರುವಂತಹ ಒಂದು ಸಮಾಜ ಸರ್ ನಮ್ದು ಬುದ್ಧಿವಂತಿಕೆ ಇರುವಂತಹ ಸಮಾಜ ಇಲ್ಲಿ ಸಿಗರೇಟ್ ಇದೆ ಕುಡ್ತಾ ಇದೆ ಸಾಕಷ್ಟಿದೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮನೆಯಲ್ಲಿ ತಂದೆ ತಾಯಿದ್ದಾರೆ ನಮಗೇನು ಬೇಕೋ ನಾವು ಆಯ್ಕೆ ಮಾಡಬೇಕು ಸಮಾಜದಲ್ಲಿ ಕೋವಿಡು ಇದೆ ಸಮಾಜದಲ್ಲಿ ಹೆಲ್ತು ಇದೆ ಎಣ್ಣೆನೂ ಇದೆ ಎಣ್ಣೆನೂ ಇದೆ ಚಾಯ್ಸಸ್ ಆಫ್ ದ್ಯಾಟ್ ಆ್ಯಂಡ್ ಸೆಕೆಂಡ್ಲಿ ಗೌರ್ಮೆಂಟ್ ತೊಗೊಳ್ಳೋ ಟ್ಯಾಕ್ಸೇ ನಮಗೆ ಹಾಗೆ ಅನಿಸುತ್ತೆ ಭಾಳ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ ನಮ್ಮ ಹತ್ರ ಸಿಕ್ಕಾಬೇ ಟ್ಯಾಕ್ಸ್ ತೊಗೊತಾರೆ ತುಂಬ ದೊಡ್ಡ ವಸೂಲಿ ಮಾಡ್ತಾರೆ ಅಂತ ಬಟ್ ಸಮ್ ಟು ರನ್ ದ ಕಂಟ್ರಿ ದ ಗೌರ್ಮೆಂಟ್ ಹ್ಯಾಸ್ ಟು ಡೂ ವಾಟ್ ದೇ ಹ್ಯಾವ್ ಟು ಡೂ ಆ್ಯಂಡ್ ಟು ರನ್ ದ ಶೋ ಸಮ್ ದೀಸ್ ಪೀಪಲ್ ನೀಡ್ ಟು ಡೂ ವಾಟ್ ದೇ ನೀಡ್ ಟು ಡೂ ಈಗ ಒಂದು ಶೋ ನಡೆಸಬೇಕಾದ್ರೆ ಪ್ರತಿ ವರ್ಷ ಹೋಗ್ತಾ ಹೋಗ್ತಾ ಖರ್ಚು ಅಷ್ಟೇ ಆಗುತ್ತೆ ಈಗ ನಮಗೆ ಆಸೆ ಇದೆ ಸರ್ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರನೇ ಬಂದು ಏನಾದ್ರು ಕಾಂಟ್ರಿಬ್ಯೂಷನ್ ಕೇಳೋಣ ಅಂತ ಎಲ್ಲ ಇಲ್ಲಿ ಕೂತಿರೋ ಸಂಸ್ಥೆಗಳತ್ರ ಹೋಗಿ ಎಷ್ಟಾಗುತ್ತೆ ಕೊಡಿ ಅಂತ ಕೇಳೋಣ ಅಂತ ಬರಲ್ಲ ಒಂದು ಶೋ ನಡೆಸ್ಬೇಕಾದ್ರೆ ಈಗ ನೀವು ಬರೀ ಎ ಟು ತ್ರೀ ಅಂತ ಇದ್ದೀರಿ ನಾನು ಬಿಗ್ಗರ್ ಪಿಕ್ಚರ್ ನೋಡ್ತೀನಿ ಸರ್ ಒಂದು ಬಿಗ್ ಬಾಸಿಂದ ಎಷ್ಟು ಮನೆ ಉದ್ಧಾರ ಆಯಿತು ಎಷ್ಟು ವ್ಯಕ್ತಿತ್ವಗಳು ಉದ್ಧಾರ ಆಯಿತು ಎಷ್ಟು ಜನಕ್ಕೆ ಕೆರಿಯರ್ ಆಯಿತು ಕೆರಿಯರ್ ಆದವರೆಲ್ಲ ಹೋಗಿ ಏಟುದ್ರೇನೆ ಸಬ್ಸ್ಕ್ರೈಬ್ ಮಾಡಿದ್ರ ಇಲ್ಲ ಅವರು ಏನು ಮಾಡಿಕೊಂಡ್ರು ಅವ್ರ ಜೀವನ ಹೆಂಗೆ ಕಟ್ಕೊಂಡ್ರು ಅದನ್ನ ನೋಡಿ ವೀಕ್ಷಕರು ಏನೇನು ಕಲ್ತರು ಆಲ್ವೇಸ್ ಇಫ್ ಯು ಆಸ್ಕ್ ಮೀ ಐ ಥಿಂಕ್ ಐ ಹ್ಯಾವ್ ಆಲ್ವೇಸ್ ಇನ್ ಅ ಬಿಗ್ ಪಿಕ್ಚರ್ ಸರ್ ರೆಸ್ಟ್ ಆರ್ ಆಲ್ ವೆರಿ ವೆರಿ ಮೈನ್ಯೂಟ್ ಥಿಂಗ್ಸ್ ಬಿಕಾಸ್ ನನಗೆ ಗೊತ್ತಿರೋ ಹಾಗೆ ಪ್ರತಿ ಒಬ್ಬನಿಗೂ ನಮ್ಮ ಸಮಾಜದಲ್ಲಿ ನಮ್ಮ ಸಹೋದರ ಸಹೋದರಿಯವರು ಮನೆಯವರು ಯಾರು ಇರಲಿ ಎಲ್ಲರೂ ತಿಳುವಳಿಕೆ ಇರೋರು ವಿ ಆಲ್ ನೋ ಹೌ ಟು ಮೇಕ್ ಆ ಚಾಯ್ಸಸ್ ಇನ್ ಲೈಫ್ ದಟ್ಸ್ ವೈ ವಿ ಆಲ್ ಹ್ಯಾವ್ ಒನ್ ಫ್ಯಾಮಿಲಿ ಒನ್ ವೈಫ್ మదర్ సార్ ఇది మైన్యూట్ అయితే ఐ థింక్ దెన్ యూ శుడ్ గో టు సర్స్ హౌస్ గో టు మోదీ సర్స్ హౌస్ మేక్ అయిర్ సుదీప్ సార్ విల్